Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರದ ವಿರುದ್ಧ ನೇಪಾಳದ ರೀತಿ ದಂಗೆಗೆ 2020ರಲ್ಲೇ ಯತ್ನ ಆಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸುಪ್ರೀಂ ಕೋರ್ಟ್ಗೆ ದೆಹಲಿ ಪೊಲೀಸರು ಈ ಥರದೊಂದು ಸ್ಫೋಟಕ ವರದಿಯನ್ನು ಕೊಟ್ಟಿರುವಂಥದ್ದು. ಏನಿದು ಪ್ರಕರಣ ಅಂತ ನೋಡೋದಾದ್ರೆ, 2020ರಲ್ಲಿ ದೆಹಲಿಯಲ್ಲಿ CAA ವಿರೋಧಿಸಿ ದೊಡ್ಡ ಹೋರಾಟ ನಡೆದು ಹಿಂಸೆಗೆ ತಿರುಗಿತ್ತು. ಆ ವೇಳೆ 53 ಜನ ಮೃತಪಟ್ಟಿದ್ರು. umar khalid ಸೇರಿ ಕೆಲವರ ಬಂಧನ ಕೂಡ ಈ ಪ್ರಕರಣದಲ್ಲಿ ಆಗಿತ್ತು. ಆರೋಪಿಗಳ ಜಾಮೀನು ಅರ್ಜಿ ಸುಪ್ರೀಂನಲ್ಲಿ ವಿಚಾರಣೆಗೆ ಬಂದಾಗ ಪೊಲೀಸರ ವಿರೋಧ ದೇಶದ ಆಡಳಿತ ವ್ಯವಸ್ಥೆಯನ್ನೇ ಬದಲಾಯಿಸೋಕೆ CAA ಹೆಸರಿನಲ್ಲಿ ಷಡ್ಯಂತ್ರವನ್ನು ರೂಪಿಸಿದ್ರು. ಇವರೆಲ್ಲ ಜೈಲಿನಲ್ಲೇ ಇರಬೇಕೇ ಹೊರತು ಬೇಲ್ ಮೇಲೆ ಅಲ್ಲ ಅಂತ ಪೊಲೀಸರು ಇದೇ ಸಂದರ್ಭದಲ್ಲಿ ವಾದವನ್ನ ಮಂಡಿಸಿರುವಂಥದ್ದು. ಅಂದ್ರೆ ಇದೊಂದು ಪಕ್ಕಾ ಪ್ಲಾನ್ಡ್ ಆದಂಥ ಷಡ್ಯಂತ್ರ ಆಗಿತ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಾಗಿದೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಯಾರೆಲ್ಲ ಹೊರಗಡೆ ಇದ್ದಾರೋ ಅವರೆಲ್ಲ ಜೈಲಲ್ಲಿ ಇರಬೇಕಾದವರು, ಬೇಲ್ ಮೇಲೆ ಹೊರಗಡೆ ಇರೋರು ಅಲ್ವೇ ಅಲ್ಲ. ಇದೊಂದು ಪಕ್ಕ ಪ್ಲಾಂಟ್, ಅಂದ್ರೆ ಮಾಡಲೇಬೇಕು ಅಂತಾನೆ ಮಾಡಿದ್ದು ಅನ್ನುವಂಥ ಭಯಾನಕ ಸುದ್ದಿಯನ್ನ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ನೇಪಾಳ ರೀತಿ ದಂಗೆಗೆ 2020ರಲ್ಲೇ ಇವರು ಯತ್ನವನ್ನ ಮಾಡಿದ್ರು. ಸುಪ್ರೀಂ ಕೋರ್ಟ್ಗೆ ದೆಹಲಿ ಪೊಲೀಸರು ಈ ಒಂದು ಸ್ಫೋಟಕ ವರದಿಯನ್ನ ಕೊಟ್ಟಿದ್ದಾರೆ.